ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಮಲೇಷ್ಯಾ ಆಸಿಯಾನ್ ಶೃಂಗ, narendra modi ವರ್ಚುವಲ್ ಭಾಷಣ. ಅಕ್ಟೋಬರ್ 26ರಿಂದ 28ರವರೆಗೆ ಕೌಲಾಲಂಪುರದಲ್ಲಿ 47ನೇ ಆಸಿಯಾನ್ ಶೃಂಗಸಭೆ. ಭಾರತ ಪ್ರತಿನಿಧಿಸಲಿರುವ ಸಚಿವ ಎಸ್.ಜೈಶಂಕರ್. ಅಕ್ಟೋಬರ್ 30ರಂದು ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳ ನಗರಾಭಿವೃದ್ಧಿ ಸಚಿವರುಗಳ ಸಮ್ಮೇಳನ. ಕೇಂದ್ರದ ನಗರಾಭಿವೃದ್ಧಿ ಸಚಿವ ಮನೋಹರ್ ಲಾಲ್ ಖಟ್ಟರ್ ನೇತೃತ್ವದಲ್ಲಿ ಸಮ್ಮೇಳನ. ಡಿಕೆ ಶಿವಕುಮಾರ್. ಖಾದ್ಯ ತೈಲ ಘಟಕ ನೋಂದಣಿ ಕಡ್ಡಾಯ, ಆದೇಶ ಪಾಲಿಸದವರ ವಿರುದ್ಧ ಕಠಿಣ ಕ್ರಮ, ಸಚಿವ ಜೋಶಿ ಎಚ್ಚರಿಕೆ. ಸಿಂದೂರ ಬಳಿಕ ಮತ್ತೆ ಭಾರೀ ಶಸ್ತ್ರಾಸ್ತ್ರ ಖರೀದಿ, ನಾಗ್ ಕ್ಷಿಪಣಿ, ಎಲ್ಪಿಡಿ ಸೇರಿ 79,000 ಕೋಟಿಯ ಆಯುಧಕ್ಕೆ ಒಪ್ಪಿಗೆ. ಆಸೀಸ್ ನೆಲದಲ್ಲಿ ಏಕದಿನ ಸರಣಿ ಸೋತ ಭಾರತ, ಎರಡನೇ ಪಂದ್ಯದಲ್ಲಿ ರೋಹಿತ್ ಶ್ರೇಯಸ್ ಹೋರಾಟ ವ್ಯರ್ಥ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ವಾಯು ಮಾಲಿನ್ಯ ದಾಖಲೆ ಇಳಿಕೆ, ಕೋವಿಡ್ ನಂತರ ಬೆಂಗಳೂರು ನಗರದಲ್ಲಿ ವಾಯು ಮಾಲಿನ್ಯ ಭಾರಿ ಇಳಿಕೆ, ಶಬ್ದ ಮಾಲಿನ್ಯಕ್ಕಿಲ್ಲ ಅಂಕುಶ. 6.5 ಲಕ್ಷ ಅನಧಿಕೃತ ಆಸ್ತಿಗಳಿಗೆ ಇ ಖಾತಾ, ಇ ಸ್ವತ್ತು ಯೋಜನೆ, 95 ಲಕ್ಷ ಆಸ್ತಿಗೆ ಕಾನೂನು ದಾಖಲೆ ಒದಗಿಸುವ ಗುರಿ. ನವೆಂಬರ್ 17ರಿಂದ 5 ದಿನ ಬಸವನಗುಡಿ ಐತಿಹಾಸಿಕ ಕಡಲೆಕಾಯಿ ಪರಿಷೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ 21 ಆನೆಗಳು ಭಾಗಿ. Neeraj Chopra lieutenant colonel, Rajnath Singh ಅವರಿಂದ ಜಾವ್ಲಿನ್ ಆಟಗಾರನಿಗೆ ಗೌರವ ಹುದ್ದೆಯ ಚಿಹ್ನೆ ಪ್ರದಾನ. ಮಹಿಳಾ ವಿಶ್ವಕಪ್ ಸೆಮಿಫೈನಲ್ಸ್ಗೆ ಭಾರತ ನಿರ್ಣಾಯಕ ಪಂದ್ಯದಲ್ಲಿ ನ್ಯೂಜಿಲೆಂಡ್ ವಿರುದ್ಧ 53 ರನ್ಗಳ ಭರ್ಜರಿ ಗೆಲುವು.